1200 ವರ್ಷಗಳ ಹಿಂದೆನೆ ಈ ತರ ಒಂದು 360 ಡಿಗ್ರಿ ರೊಟೇಟಿಂಗ್ ಶಿವಲಿಂಗನ ನಮ್ಮ ಪೂರ್ವಜರು ಸ್ಥಾಪಿಸಿದ್ರು ಅಂದ್ರೆ ನಂಬ್ತೀರಾ? ನಂಬ್ಲೇಬೇಕು. ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಡೆಕ್ಕನ್ ಬಾಯ್. ಗಂಗಾವತಿಯಿಂದ 50 ಕಿಲೋಮೀಟರ್ ಮತ್ತು ಕುಷ್ಟಗಿಯಿಂದ ಕೇವಲ 36 ಕಿಲೋಮೀಟರ್ ದೂರ ಕೋಟಿಲಿಂಗ ಕ್ಷೇತ್ರ ಪುರ. ಚಾಲುಕ್ಯರು ನಿರ್ಮಾಣ ಮಾಡಿದ ಈ ಕ್ಷೇತ್ರದಲ್ಲಿ 1 ಕೋಟಿಗೂ ಅಧಿಕ ಶಿವಲಿಂಗಗಳಿವೆ. ದಾಳಿಕೋರರಿಂದ ರಕ್ಷಿಸಲು ಈ ಸ್ಥಳವನ್ನ ಗ್ರೌಂಡ್ ಲೆವೆಲ್ ಅಲ್ಲಿ ನಿರ್ಮಾಣ ಮಾಡಿದ್ದು, ಇಲ್ಲಿ ಬಗ್ಗಿ ನಡೆದರೆ ಮಾತ್ರ ಶಿವ ಕಾಣೋದು. ಎಲ್ಲಾ ಲಿಂಗಗಳಿಗೆ ಬಲಗಡೆಯಲ್ಲಿ ಪೀಠವಿದ್ರೆ ಇಲ್ಲಿನ ಕೋಟಿ ಲಿಂಗಗಳ ಒಡೆಯ ಸೋಮೇಶ್ವರನಿಗೆ ಎಡಬದಿಯಲ್ಲಿ ಪೀಠ ಇರೋದು ವಿಶೇಷ. ಕೋಟಿ ಲಿಂಗಗಳಿಗೆ ನಂದಿ ನಿರ್ಮಾಣ ಮಾಡಲು ಕಷ್ಟ ಆದ ಕಾರಣ ಇಲ್ಲಿ ಚತುರ್ಮುಖ ನಂದಿಯನ್ನ ನೀವು ನೋಡಬಹುದು. ಹಾಗೆ ಕೋಟಿ ಲಿಂಗಗಳಿಗೆ ನೈವೇದ್ಯ ಮಾಡಲು ಕೂಡ ಇಲ್ಲಿ ಮಸ್ತ್ ಟೆಕ್ನಿಕ್ ಐತ್ರಿ. ಇದೆ ನೋಡಿ, 360 ಡಿಗ್ರಿ ತಿರುಗುವ ಹರಿವಾಣ. ಇದರ ಮೇಲೆ ನೈವೇದ್ಯ ಇಟ್ಟು ತಿರುಗಿಸಿದ್ರೆ ಸಾಕು, ಸಮಸ್ತ ಕೋಟಿಲಿಂಗಗಳಿಗೆ ನೈವೇದ್ಯ ಸಮರ್ಪಣೆ ಎಂದರ್ಥ. ಅದೊಂದು ದಿನ ಒಬ್ಬ ಭಕ್ತ ಅವರೇಕಾಳನ್ನು ಕೋಟಿಲಿಂಗಗಳಿಗೆ ಅರ್ಪಿಸಲು ತಂದಾಗ ಒಂದು ಲಿಂಗಕ್ಕೆ ಅವರೇಕಾಳು ಕಡಿಮೆ ಬೀಳುತ್ತೆ. ಅದರಿಂದ ಷಟ್ಕೊಂಡ ಶಿವಲಿಂಗ ಗುಡಿಯಿಂದ ಹೊರಗೆ ಊರಲ್ಲಿ ಹೋಗಿ ಕೂತ್ ಬಿಡುತ್ತೆ. ಅದಕ್ಕೆ ಈ ಲಿಂಗಕ್ಕೆ ಷಟ್ಕೊಂಡ್ ಲಿಂಗ ಅಂತ ಕರೀತಾರೆ. ಇಲ್ಲಿನ ಇನ್ನೂ ಹಲವಾರು ವಿಶೇಷತೆಗಳಲ್ಲಿ ಬೆರಗುಗೊಳಿಸುವ ಈ ಮೂರು ಕಾಲಿನ ನಾಗಮಂಚಾನ ಇಲ್ಲಿ ನೀವು ನೋಡಬಹುದು. ಇಲ್ಲಿ 7 ಹೆಡೆ ಸರ್ಪ ಬಂದು ರಾತ್ರಿ ಮಲಗುತ್ತೆ ಅಂತ ಜನ ಹೇಳ್ತಾರೆ. ಹಂಪಿಯಿಂದ ದಿನಾ ರಾತ್ರಿ ಬರುವ ಈ ಸರ್ಪ ಇಲ್ಲಿ ಇರುವ ನಿಧಿಯನ್ನ ಕಾವಲು ಕಾಯುತ್ತೆ ಅನ್ನೋದು ಸ್ಥಳೀಯರ ನಂಬಿಕೆ. ವಿಡಿಯೋ ಇಷ್ಟ ಆದ್ರೆ ನಿಮ್ಮ ದೋಸ್ತರು ಯಾರು ನಿಮ್ಗೆ ಉತ್ತರ ಕರ್ನಾಟಕದಲ್ಲಿ ಏನಾಯ್ತಪ್ಪ ನೋಡೋದಂತ ಕೇಳ್ತಾರಲ್ಲ, ಅವರಿಗೆಲ್ಲ ಶೇರ್ ಮಾಡೋದನ್ನ ಮರಿಬೇಡಿ.